Hi hello friends, welcome to Madhu's Creations. ಇವತ್ತಿನ ದಿನ ನಾನು ತುಂಬಾ ಸರಳವಾದಂತಹ ವಿಧಾನದಲ್ಲಿ Heralekai juice ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೇನೆ. ತುಂಬ ಈಸಿ ಇದೆ ಹಾಗೂ ಇದು ಆರೋಗ್ಯಕರವಾದಂತಹ ಪಾನೀಯ ಅಂತಲೇ ಹೇಳ್ಬೋದು. ಇದನ್ನ ಸೇವಿಸೋದ್ರಿಂದ ಪಿತ್ತನಾಶಕ ಕೂಡ ಆಗುತ್ತೆ. ಹಾಗೆ ಒಂದು ಅಜೀರ್ಣ ಸಮಸ್ಯೆ, ಹೊಟ್ಟೆ ಉಬ್ಬರ ಸಮಸ್ಯೆ, ಗ್ಯಾಸ್ಟ್ರಿಕ್ಕು ಅಥವಾ ಈ ಥರ ಏನಾದರೂ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ಅದು ಬೇಗ ಉಪಶಮನ ಆಗುತ್ತೆ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಬನ್ನಿ ಹಾಗಾದರೆ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದು ಎರಳೆಕಾಯಿನ ತೊಗೊಂಡಿದ್ದೀನಿ. ಇದು ನೋಡೋದಕ್ಕೆ ಲಿಂಬೆಹಣ್ಣಿನ ಥರನೇ ಕಾಣ್ತಾ ಇದೆ. ಇದನ್ನೆಲ್ಲ ಮೇಲಿನ ಬೀಜನ ತೆಗೆದುಬಿಡಬೇಕು. ಇದು ಸ್ವಲ್ಪ ಟೇಸ್ಟ್ನಲ್ಲಿ ಕಹಿ ಇದೆ, ಸ್ವಲ್ಪ ಹುಳಿ, ಚೂರು ಸಿಹಿನೂ ಕೂಡ ಇದೆ. ಇದಕ್ಕೆ ಕೆಲವೊಬ್ಬರು ಗಜನಿಂಬೆ ಅಂತ ಹೇಳ್ತಾರೆ, ಒಬ್ಬೊಬ್ಬರು ಹೆರಳೆಕಾಯಿ ಅಂತ ಹೇಳ್ತಾರೆ, ಒಬ್ಬರು ಕಂಚಿಕಾಯಿ ಅಂತ ಹೇಳ್ತಾರೆ. ಕರೆಕ್ಟಾಗಿ ಯಾವುದು ಅಂತ ಗೊತ್ತಿಲ್ಲ, ಬಟ್ ರೆಸಿಪಿ ಮಾತ್ರ ಒಂದು ಒಳ್ಳೆಯದಿದೆ. ದೊಡ್ಡ ಸೈಜ್ ಇದೆ, ನೋಡೋದಕ್ಕೆ ನಿಮಗೆ ಹೇಗೆ ಸಣ್ಣದಂತ ಅನ್ನಿಸ್ಬೋದು, ಬಟ್ ಲಿಂಬೆ ಹಣ್ಣಿನಕ್ಕಿಂತನೂ ದೊಡ್ಡದಿದೆ. ಆಮೇಲೆ ಟೇಸ್ಟ್ ಕೂಡ ಕಹಿಯಾಗಿದೆ. ಸೊ ಅದಕ್ಕೋಸ್ಕರ ಇದಕ್ಕೆ ಹೇರಳೆಕಾಯಿ ಅಂತ ಹೇಳ್ತಾರೆ ಕೆಲವೊಬ್ಬರು. ತುಂಬ ಟೇಸ್ಟ್ ಇತ್ತು. ಆದರೆ ರೆಸಿಪಿ ಟ್ರೈ ಮಾಡಿ ನೋಡಿದಾಗ ಕೆಲವೊಂದಿಷ್ಟು ಬಹಳ ರುಚಿಯಾಗಿತ್ತು ಮತ್ತು ಆರೋಗ್ಯಕ್ಕೆ ಅಂತ ಅನ್ನಿಸ್ತು. ಸೊ ಈಗ ಒಂದು ನಾನು ಲಿಂಬೆ ಹಣ್ಣನ್ನು ಕಟ್ ಮಾಡಿ ಒಂದು ಬೌಲ್ಗೆ ರಸನೆಲ್ಲ ತೆಗಿತಾ ಇದ್ದೀನಿ. ಆನಂತರ ಶೋಧಿಸ್ಕೊಳ್ತಾ ಇದ್ದೀನಿ, ಜಾರಿಗೆನೇ ಹಾಕ್ಕೊಳ್ತಾ ಇದ್ದೀನಿ ಆ ರಸನೆಲ್ಲ. ಅದಕ್ಕೆ ಒಂದು 2 ಕಪ್ನಷ್ಟು ನಾವು ನೀರನ್ನು ಸೇರಿಸ್ಕೊಳ್ಬೇಕಾಗತ್ತೆ. ನಾನು ಇಷ್ಟು ರಸಕ್ಕೆ ಹಾಗೆ ಒಂದು ಅರ್ಧ ಚಮಚದಷ್ಟು ಕರಿಮೆಣಸಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಟೀ ಸ್ಪೂನ್ನಷ್ಟು ಚಾಟ್ ಮಸಾಲ, ಆನಂತರ ಒಂದು ಚಿಟಿಕೆಯಷ್ಟು ಕಾಲ ನಮಕ್ ಅಂತಂದರೆ ಕಲ್ಲು ಉಪ್ಪು ಅದನ್ನ ಹಾಕ್ತಾಯಿದ್ದೀನಿ. ಇದನ್ನ ಹಾಕೋದ್ರಿಂದ ಒಂದು ಜ್ಯೂಸ್ ತುಂಬಾ ರುಚಿ ಇರುತ್ತೆ. ಈ ಥರ ಇರುತ್ತೆ ನೋಡಿ ಕಲ್ಲು ಉಪ್ಪು, ಕಾಲ ನಮಕ್ ಅಂತಂದರೆ ಈ ಥರ ಒಂಚೂರು ಕಲ್ಲು ಥರ ಇರುತ್ತೆ. ಅದರಲ್ಲಿ ಒಂದು ಹರಳನ್ನು ಮಾತ್ರ ಹಾಕಿದ್ದೀನಿ, ಇಷ್ಟಾದರೆ ಸಾಕು. ಆನಂತರ ಇದನ್ನ ನಾವು ನೀರನ್ನು ಸೇರಿಸ್ಕೊಂಡು ಒಂಚೂರು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ ನಾನು, ಚಿಟಿಕೆ ಉಪ್ಪು, ಕಾಲ ನಮಕ್ ಜೊತೆ ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಅಷ್ಟಾದ ಮೇಲೆ ನಾವು ಇದನ್ನ ನೀರನ್ನು ಹಾಕಿ ಇದನ್ನ ಜ್ಯೂಸ್ ರೆಡಿ ಮಾಡ್ಕೊಳ್ಬೇಕು. ನೋಡಿ ಸಕ್ಕರೆ ಇದಕ್ಕೆ ಒಂದು 4ರಿಂದ 5 ಚಮಚದಷ್ಟು, ನೀವು ರುಚಿಗೆ ನೋಡಿಕೊಂಡು ಹೆಚ್ಚು ಕಡಿಮೆ ಕೂಡ ಹಾಕ್ಕೋಬೋದು. ಒಂಚೂರು ಹುಳಿ ಇರುತ್ತೆ, ಒಂಚೂರು ಜಾಸ್ತಿ ಹಾಕಿದ್ರೇ ಒಂದು ಒಳ್ಳೆಯದು. ನಾನು ಒಂದು 2 ಸಣ್ಣ ಗ್ಲಾಸ್ನಷ್ಟು ಮಾಡ್ತಾಯಿದ್ದೀನಿ. ಸೊ 4 ಟೀ ಸ್ಪೂನಷ್ಟು ಹಾಕಿದ್ದೀನಿ. ಇವಾಗ ನೋಡಿ ಜ್ಯೂಸ್ ರೆಡಿ ಆಯಿತು. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮಾಡ್ಕೊಳ್ಬೋದು ಅಂತ. ತುಂಬಾ ಟೇಸ್ಟ್ ಇರುತ್ತೆ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಇದು ಒಂದು ಆರೋಗ್ಯಕರ ಪಾನೀಯ ಅಂತ ಕೂಡ ಮೊದಲೇ ಹೇಳಿದೆ, ತುಂಬ ಟೇಸ್ಟ್ ಇರುತ್ತೆ. ಇವತ್ತು ನಾನು ಮಾಡಿರುವಂತಹ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.